ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ಪಟ್ಟಣದ ಕಂದಕೂರು ರಸ್ತೆ ಸಂತ ಶಿಶುನಾಳ್ ಶರೀಫ್ ನಗರದ ಬಳಿಯ ನೂತನ ರೈಲ್ವೆ ನಿಲ್ದಾಣದ ಆವರಣದಲ್ಲಿ ಪತಂಜಲಿ ಯೋಗ ಸಮಿತಿ ಹಾಗೂ ಇನ್ನರ್ ವೀಲ್ ಕ್ಲಬ್ ಮತ್ತು ಕಪ್ಪತಗುಡ್ಡದ ಬಸವ ಪತಂಜಲಿ ಯೋಗ ಸಮಿತಿ ಸಹಯೋಗದಲ್ಲಿ ಆಚರಿಸಿದ 11ನೇ ವಿಶ್ವ ಯೋಗ ದಿನಾಚರಣೆ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು ಮಾತನಾಡಿ, ಯೋಗ ಮಾಡುವ ವ್ಯಕ್ತಿ ದೈಹಿಕವಾಗಿ ಮಾನಸಿಕವಾಗಿ ಸದೃಢನಾಗಿರುತ್ತಾನೆ. ಕಿವಿ, ಕಣ್ಣು, ಗಂಟಲು, ಥೈರಾಯ್ಡ್ ಹೀಗೆ ದೇಹದ ಪ್ರತಿಯೊಂದು ಅಂಗಗಳ ಚೈತನ್ಯಕ್ಕೆ ಯೋಗ ಪದ್ಧತಿಯಲ್ಲಿ ಉಜ್ಜಾಯಿ, ನಾಡಿ ಶೋಧನ, ಕಪಾಲಿ ಹೀಗೆ ವಿವಿಧ ಆಸನಗಳಿವೆ. ಹಾಗಾಗಿ ಎಲ್ಲರೂ ಯೋಗ ಮಾಡುವುದನ್ನು ರೂಢಿಸಿಕೊಳ್ಳಬೇಕು ಎಂದ ಅವರು, ಈ ಇಳಿ ವಯಸ್ಸಿನಲ್ಲಿಯೂ ಚೈತನ್ಯವಾಗಿದ್ದೇನೆ ಎಂದರೆ ಅದು ಯೋಗಾಸನ ಮಾಡುವುದರಿಂದ ಎಂದು ತಮ್ಮ ಅನುಭವ ಹಂಚಿಕೊಂಡರು.
ಈ ಮೈಗ್ರೇನ್, ಹೆಡ್ಡೇಕು, ಪಡ್ಡೇಕು ಇವೆಲ್ಲವೂ ಏನು ಭ್ರಾಮರಿ ಮಾಡೋದ್ರಿಂದ ಹೋಗ್ತಾವಂತ ಹೇಳ್ತಾರೆ. ಮತ್ತು ಅದು ನನ್ನ ಅನುಭವನು ಕರೆಕ್ಟ್ ಅದ ಅನ್ಸ್ತವ ನನ್ನ ಅನುಭವ. ಆಮೇಲೆ ಇನ್ನೂ ಒಂದು ಲಾಸ್ಟ್ಗೆ ಆ ಉಸಿರು ಬಾಯಿಲಿಂದ ಬಿಡೋದು, ಅದನ್ನ ಬಿಟ್ರೆ ಅದು ಫಿನಿಶಿಂಗ್. ಅದು ಈ ಯೋಗಾಸನ ಇವೇನ್ ಹೇಳ್ತಾರಲ್ಲ ಕಪಾಲಿ, ಆಮೇಲೆ ಇನ್ನೂ ಒಂದು ಭೃತ್ತಿಕ ಸ್ಟಾರ್ಟಿಂಗ್ ಅದು.
ಭಸ್ತ್ರಿಕಾ. ಭಸ್ತ್ರಿಕಾ.
ಪ್ರಾರಂಭದಾಗ ಭೃತ್ತಿಕ ಹೇಳ್ತಾರ, ಆಮೇಲೆ ಕಪಾಲಿ, ಆಮೇಲೆ ನಾಡಿ ಶೋಧನ ಕಾರ್ಯಕ್ರಮ, ಆಮೇಲೆ ಇದು ಉಜ್ಜಾಯಿ, ಉಜ್ಜಾಯಿಗಿಂದ ಭ್ರಾಮರಿ, ಭ್ರಾಮರಿ ಆಗಿಂದ ಉಸಿರು ಬಾಯಿಲಿಂದ ಬಿಡೋದಕ್ಕೆ ಅದಕ್ಕೆ ಏನಂತಾರ, ಉಸಿರು ತಗೊಂಡು ಸ್ವಲ್ಪ ಸ್ಟಾಪ್ ಮಾಡ್ಬೇಕು, ಆಮೇಲೆ ಬಾಯಿಲೆ ಉಸಿರು ಬಿಡ್ಬೇಕು.
ಕಪಾಲಭಾತಿ. ಕುಂಭಕ.
ನಿಮ್ಗೆ ಎಷ್ಟು ಸಾಧ್ಯ ಐತಿ ಅದು ಬಿಡೋದ್ರಿಂದ ಈಗ ಇವೆಲ್ಲ ಕ್ಲಿಯರ್ ಆಗಿಬಿಡ್ತಾವ. ಇವೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ ಅದಾವ. ಇವೇನ್ ಹೇಳ್ತಾರಲ್ಲ ಇದಾರೆ ಬರೇ ಬಾಯ್ ಬಾಯ್ ಕೆಲವು ಮಂದಿ ಹೇಳ್ತಾರ ಬರೇ ಕಪಾಲಿ ಬಾತು ನಾಡಿ ಶೋಧನೆ ಮಾಡಿಬಿಟ್ರೆ ಸಾಕು.
ಕಪ್ಪತಗುಡ್ಡದ ಬಸವ ಪತಂಜಲಿ ಯೋಗ ಸಮಿತಿಯ ಯೋಗ ಗುರು ವೀರೇಶ್ ಗುರೂಜಿ ಅವರು ಬೆಳಿಗ್ಗೆ 6 ಗಂಟೆಯಿಂದ 7:30ರವರೆಗೆ ಸಾರ್ವಜನಿಕರಿಗೆ ಯೋಗ ಮಾಡುವ ವಿವಿಧ ಭಂಗಿಗಳನ್ನು ಪ್ರಾತ್ಯಕ್ಷಿಕೆ ಮುಖಾಂತರ ಕಲಿಸಿದರು. ಪತಂಜಲಿ ಯೋಗ ಸಮಿತಿ ಜಿಲ್ಲಾ ಪ್ರಭಾರಿ Veeresh Bangar Shettar, Inner Wheel Club ಅಧ್ಯಕ್ಷೆ ವಂದನಾ ಗೋಗಿ, ಮಾಜಿ ಅಧ್ಯಕ್ಷೆ ಶಾರದಾ ಶೆಟ್ಟರ್, ಭರತೇಶ್ ಜೋಶಿ, ವಕೀಲ ಮಹಾಂತೇಶ್ ಬದಾಮಿ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು, ಯೋಗ ಸಾಧಕರು, ರೈಲ್ವೆ ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅದೇ ರೀತಿ ಪಟ್ಟಣದ ವಿವಿಧ ಶಾಲೆಗಳಲ್ಲಿ ಮತ್ತು ತಾಲೂಕಿನ ಹನುಮನಾಳ, ಹನುಮಸಾಗರ, ತಾವರಗೇರಾ ಹೋಬಳಿ ವ್ಯಾಪ್ತಿಯಲ್ಲಿ ಶಾಲಾ ಕಾಲೇಜು, ಸಾರ್ವಜನಿಕ ಸ್ಥಳಗಳಲ್ಲಿ ಬೆಳಗ್ಗೆ ಮಹಿಳೆಯರು, ಮಕ್ಕಳು, ಹಿರಿಯ ನಾಗರಿಕರು ಸೇರಿ ಸಾಮೂಹಿಕವಾಗಿ ವಿವಿಧ ಭಂಗಿಯ ಯೋಗ ಪ್ರದರ್ಶಿಸುವ ಮೂಲಕ ವಿಶ್ವ ಯೋಗ ದಿನವನ್ನು ಆಚರಿಸಿರುವುದು ಕಂಡುಬಂತು.
ಮೂರು ಬಾರಿ ಮಾನಸಿಕ ಓಂಕಾರ ಜಪ. ಮಾನಸಿಕ ಜಪ ಮುಗಿದ್ಮೇಲೆ ಗುರುವಿನ ಪ್ರಾರ್ಥನೆ. ಓಂ ಶ್ರೀ ಗುರು ಪತಂಜಲಾಯ ನಮಃ.